ಯಾರಾದ್ರೂ ನೋಡ್ಬಾರ್ದು.
ನಾಲ್ಕು ಗಂಟೆಗೆ ರೆಡಿ ಆಗಿರೋದು ನಾನು, ಇವಳು ಬಂದಿರೋದು ಎಷ್ಟು? ಫೈವ್ ಫಾರ್ಟಿ ಫೈವ್ ಬಂದಿದ್ದಾಳೆ. ಬೇಜಾರಾಗಲ್ವಾ?
ಸರಿ ಗೈಸ್, ಸೊ ಗೈಸ್ ಜಾಸ್ತಿ ಬೈತೀವಿ, ಅವ್ರ ಮೇಲೆ ಜಾಸ್ತಿ ಪ್ರೀತಿ ದೀಪ. ಯಾರ ಮೇಲೆ ಜಾಸ್ತಿ ಕೋಪ ಸಾಕ್ ಬಿಡೆ. ಗೈಸ್, ಈಗ ನಾನು ನಮ್ಮ ಊರಿಗೆ ಹೋಗ್ತಾ ಇದ್ದೀನಿ. ತರ್ಟಿ ನೈಟಿನಲ್ಲಿ ಒಂಟಿ ರೋಡಿನಲ್ಲಿ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. So vlog ಮಾಡೋಣ ಅಂತ ಅಂದ್ಕೊಂಡು ಮರ್ತೋಗ್ಬಿಟ್ಟಿದ್ದೆ, ಇವಾಗ ಸಡನ್ನಾಗಿ ನೆನಪಾಯಿತು. ಸೊ ಇವತ್ತು ನಾನು ಬಂಡಿ ಮಹಾಕಾಳಮ್ಮ ಟೆಂಪಲ್ಗೆ ಹೋಗ್ತಾ ಇದ್ದೀನಿ, ಅದ್ರ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಮಾರ್ನಿಂಗ್ ಡ್ಯೂಟಿ ಮುಗಿಸ್ಕೊಂಡು ಇವಾಗ ಆಲ್ರೆಡಿ ಟೈಮ್ ಫೈವ್ ಫಾರ್ಟಿ, ಇವಾಗ ಹೋಗ್ತಾ ಇದ್ದೀವಿ. ಗೊತ್ತಿಲ್ಲ ದರ್ಶನ ಯಾವಾಗ ಆಗುತ್ತೆ ಅಂತ, ನೋಡೋಣ. ಗೈಸ್, ಇವಾಗ ದೀಪ ಬರ್ತಾ ಇದ್ದಾಳೆ, ಬಂದಿದ ತಕ್ಷಣ ಹೊರಡ್ತೀವಿ. ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ, ಕಮೆಂಟಲ್ಲಿ ತಿಳಿಸಿ ಗೈಸ್. ಇಷ್ಟೊತ್ತಿಂದ ವೆಯ್ಟ್ ಮಾಡ್ತಾ ಇದ್ದೀನಿ ಗೊತ್ತಾ guys, already half an hour ಆಯಿತು ವೆಯ್ಟ್ ಮಾಡೋಕೆ ಹಿಡಿದು. ಇಷ್ಟು ರೆಡಿ ಆಗಿ ಇಷ್ಟೊತ್ತು ಟೈಮ್ ತಗೊಂಡಿದ್ದಾಳೆ ಗೈಸ್.
ನಾಲ್ಕು ಗಂಟೆಗೆ ರೆಡಿ ಆಗಿರೋದು ನಾನು, ಇವಳು ಬಂದಿರೋದು ಎಷ್ಟು? ಫೈವ್ ಫಾರ್ಟಿ ಫೈವ್ ಬಂದಿದ್ದಾಳೆ.
ಸರಿ ಗೈಸ್, ಇವಾಗ ಹೋಗ್ಲಿ ಬಿಡಿ ಗೈಸ್, ಹೋಗ್ಲಿ, ಇವಾಗ ಕಂಟಿನ್ಯೂ ಮಾಡ್ತೀವಿ, keep watching ತಗೊಳ್ಳೆ.
ಬೇಜಾರಾಗಲ್ವಾ? Did you have any time sense?
So guys, ಇವಾಗ ಹೋಗ್ತಾ ಇದ್ದೀವಿ ನೋಡಿ.
Bandi Mankalamma temple
risk ತಗೊಳಕ್ ಬೇಡ, ಮುಂದೆ ನಿಮ್ಮ ಮಾಮ ಅವರೆಲ್ಲ ಇರ್ತಾರೆ. ಸೊ ಹಂಗಾಗಿ ನಾನು ಇವೆಲ್ಲ ಹಾಕೊಂಡು ನೋಡಿ ಯಾವ್ದಂತ ಗೊತ್ತಿಲ್ಲ. ಸೊ ಗೈಸ್, ಫೈನಲ್ ಆಗಿ ರೀಚ್ ಆದ್ವಿ.
ಸೇಫಾಗಿ ಕರ್ಕೊ ಬಂದಿದ್ಯಾ ನಿನ್ಗೆ?
ನಾನು ಯಾವಾಗಲೂ ಸೇಫ್ ಆಗಿ ಕರ್ಕೊಂಡು ಹೋಗಿ ಬಾ, ನನಗೆ ಹೊಡೆದಾಕ್ಬಿಡ್ತೀನಿ ನಿಂಗೆ. ಇವಳು ಇದ್ದಾಳಲ್ಲ, ಲೊಕೇಶನ್ ಹೇಳು ಅಂದ್ರೆ ತಾಯಿ ನಮ್ಮವ್ವ ನಡಿ ಫಸ್ಟು.
ನನ್ Kadambari ಅವರು ದೇವ್ರ ದರ್ಶನಕ್ಕೆ ಹೋಗ್ತಿದ್ದಾರೆ, ದೇವ್ರು ಒಳ್ಳೇದ್ ಮಾಡ್ಲಿ.
ಕ್ಯೂ ತುಂಬಾ ಕಂಬ ಇಡ್ತಿದ್ದಲ್ಲ, ಆ ಕಂಬ ಇಟ್ಕೊಂಡು ಕೈಯಲ್ಲೇ ನೋಡ್ಕೊಂಡು ತಲೆಗೆ ತಿರ್ಗಿಸ್ತೀನಿ. ನೋಡಿ ಗೈಸ್, ಎಷ್ಟು ಸಖತ್ತಾಗಿದೆ ನಮ್ಮ ಬಂಡಿ ಮಹಾಕಾಳಮ್ಮ ಟೆಂಪಲ್. ದರ್ಶನ ಮಾಡ್ಕೊಂಡು ನೋಡಿದೆ ಅಂತ ಟೆಂಪಲ್ಲು.
ಹ್ಮ್
ಇವಾಗ ನಾವು ಹೋಗ್ತಾ ಇದೀವಿ, ಬನ್ನಿ ನೋಡೋಣ. ಅಲ್ಲಿಗೆ ಹೋಗಿ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಆಗ್ತಾ ಇದೆ.
ಫಸ್ಟ್ ನಿನ್ ಟೈಮ್ ಸೆನ್ಸ್, ಟೈಮ್ ಕರೆಕ್ಟಾಗಿ ಫಾಲೋ ಮಾಡು. ನಿನಗೋಸ್ಕರ ಕಾದು ಕಾದು ಕಾದು
ಟೆಂಪಲಿಗೆ ಬಂದ್ರು ನೆಮ್ಮದಿ ಇಲ್ಲ ಗೈಸ್.
ನೆಮ್ಮದಿ ಇಲ್ಲ. ಟೈಮ್ ಎಷ್ಟು ಹಾಳು ಮಾಡಿ, ನಾಲ್ಕೂವರೆಯಿಂದ ಐದೂವರೆ ತನಕ ನೀನ್ ಟೈಮ್ ಹಾಳು ಮಾಡಿದ್ಯಾ.
ಜಿಮ್ಮಿ ಬೇರೆ ಹೋಗ್ತಾಳಂತ ಇವತ್ತು, ಇವತ್ತು ಜಾಯ್ನ್ ಆಗಕ್ ಹೋಗ್ಬೇಕಂತೆ.
ಹೌದು, ನಾನ್ ಜಿಮ್ಮಿಗೆ ಹೋಗ್ಬೇಕು ಇವತ್ತು. ಹೌದು, ಇವಾಗ ಜಾಯಿನ್ ಆಗ್ತಿದ್ದೀನಿ. ಏನ್ ಇವಾಗ?
ನಾನೇನ್ ಅನ್ಕೊಂಡೆ ಜಿಮ್ಮಿಗೆ ಹೋಗ್ಬೇಕು ನಾನು ಒಂದು ಯಾವತ್ತಿಂದ ಹೋಗ್ತಿದ್ಯಾ, ಇವತ್ತು ಜಾಯ್ನ್ ಆಗ್ಬೇಕು, ಇವತ್ತು ಕಡೆನೇ ಹೋಗಿಲ್ಲ ಇನ್ನು. ನೀವು ನೋಡಿ ಹೆಂಗಾಗೋಳೆ, ಆಲ್ರೆಡಿ ಒನ್ ಅವರ್ ಒನ್ ಅವರ್ ಇಲ್ಲ, ಹಾಫ್ ಅನ್ ಅವರ್ ಇಲ್ಲ ಆಲ್ರೆಡಿ.
ಮಾತಾಡು. ಸೊ ಗೈಸ್, ಇವಾಗ ದರ್ಶನ ಆಯ್ತು.
ಆಗುತ್ತೆ.
ಸೊ ಪ್ರಸಾದ ತಿನ್ನಿಸ್ತಾಳೆ ದೀಪ, ತಿನ್ಕೊಂಬಿಡಿ ಎಲ್ಲ.
ಪ್ರಸಾದ
ದರ್ಶನನೂ ಆಯ್ತು, ಪ್ರಸಾದನೂ ಆಯ್ತು. ಆರಾಮಾಗಿ ಪೀಸಾಗಿ ಕೂತಿದೀವಿ ಇಲ್ಲಿ. ಏನ್ ಅನ್ನಿಸ್ತು ದೀಪ ನಿಂಗೆ ದೇ ದೇವಸ್ಥಾನಕ್ಕೆ ಬಂದು ಏನ್ ಏನ್ ಅನ್ನಿಸ್ತು, ಏನ್ ಫೀಲ್?
ಪ್ರಸಾದ ಬೇಗ ಖಾಲಿ ಆಯ್ತು ಅನ್ನಿಸ್ತು.
ಅಲ್ಲ, ಇನ್ನೊಂದ್ಸಲ ಇಸ್ಕೊಳೋಣ ಹೇಳು, ಬೇರೆ ಏನ್ ಅನ್ನಿಸ್ತು? ಯಾವಾಗ್ಲೂ ಬರೋದೇ ಪ್ರಸಾದಕ್ಕೋಸ್ಕರ ಗೊತ್ತಾ. ಎಷ್ಟೊಂದ್ ದಿನದಿಂದ ಅನ್ಕೊಂತಾ ಇದ್ದೆ ಬಂಡಿ ಮಕ್ಕಳಮ್ಮ ಟೆಂಪಲ್ಗೆ ಬರ್ಬೇಕು ಬರ್ಬೇಕಂತ, ಆದ್ರೆ ಹಾಗೇ ಇರ್ಲಿಲ್ಲ. ಕೊನೆಗೆ ಈ ಮೂದೇವಿ ಜೊತೆ ಬರಂಗಾಯ್ತು.
ನನ್ ಜೊತೆನೆ ಎರಡ್ ಸಾರಿ ಬಂದಿರೋದು, ನನ್ನೇ ಮೂದೇವಿ ಅಂತ.
ಹೌದು ಗೈಸ್, ಬಾರೆ ಬಾರೆ. ಯಾರನ್ನ ಜಾಸ್ತಿ ಬೈತೀವಿ ಅವ್ರ ಮೇಲೆ ಜಾಸ್ತಿ ಪ್ರೀತಿ ದೀಪ.
ಓ
ಯಾರ ಮೇಲೆ ಜಾಸ್ತಿ ಕೋಪ ಮಾಡ್ಕೊಂತೀವಿ, ಯಾರನ್ನ ಜಾಸ್ತಿ ಬೈತೀವಿ ಅವ್ರ ಮೇಲೆ ಪ್ರೀತಿ ಜಾಸ್ತಿ. ಮೂದೇವಿ ಅಂತ ಅನ್ನೋದು ಕೋಪದಲ್ಲಿ ಬೈಯೋ ತರ ಅಲ್ಲ, ಪ್ರೀತಿಯಿಂದ ಮೂದೇವಿ ಅನ್ನೋದು ಗೊತ್ತಾ?
ಹೌದಂತ. ಅದೇ ಖುಷಿಗೆ ಬಳೆ ಕೊಡ್ಸು, ಬಳೆ ಕೊಡ್ಸು, ಬಳೆ.
ಏನೋ ನೋಡಿ ಗೈಸ್, ಹೆಂಗ್ ಟ್ಯಾಕ್ಸ್ ಆಗ್ತಾವಳೆ ಇದೀನಿ ನೋಡಿ ಇವಾಗ. ಈ ಅಲ್ವಾ, ಅವಾಗ್ಲೇ ಇನ್ನ ಫುಲ್ಲು ಲೈಟ್ ಇರ್ಲಿಲ್ಲ ಪರ್ಫೆಕ್ಟ್ ಆಗಿ. ಇವಾಗ ಲೈಟಿಗೆ ಬಂದಿದೀವಲ್ಲ, ಅದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೆ. ಬಾ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಬನ್ನಿ.
Kadambari ಅವರು ಫೋಟೋಸ್ ತಕೊಡ್ತಿದ್ದಾರೆ. ತೆಗಿಯೇ Kadambari, thank you so much. ಏ ಏನ್ ಪಾರ್ಟ್ ಟೈಮ್ ಕೆಲಸ ಮಾಡ್ಕೊಂಡಿದ್ಯಾ? ಬೇಡ. ತುಂಬಾ ಹೃದಯದ ಧನ್ಯವಾದ.
ಇವಾಗ ದೇವಸ್ಥಾನದಿಂದ ಹೊರಡ್ತಾ ಇದೀವಿ ಗೈಸ್. ನೀವ್ ಯಾರ ಜೊತೆನಾದ್ರೂ ಹೋಗಿ, ಇಂಥ ಇಂಥವ್ರ ಜೊತೆ ದಯವಿಟ್ಟು ಹೋಗ್ಬೇಡಿ. ಮ್ಯಾಪ್ ಹೇಳ್ತಾ ಹೇಳ್ತಾ ಅರ್ಧಕ್ಕೆ ಬೇಕಾದ್ರೆ ನಿಲ್ಸ್ಬಿಡ್ತಾರೆ ಹಿಂಗೆ ನೋಡಿ, ರೋಡಲ್ಲಿ ಹಿಂಗೆ ಮಧ್ಯ ರೋಡಲ್ಲಿ ನಿಲ್ಸ್ಬಿಡ್ತಾರೆ ಬೇಕಾದ್ರೆ.
ನಾನೇ ನಿನ್ಗೆ ಎಲ್ಲಾ ಕಡೆಗೂ ರೋಡ್ ತೋರ್ಸಿರೋದು.
ಸೊ ದಯವಿಟ್ಟು ದಯವಿಟ್ಟು ಯಾರಾದ್ರೂ ಜೊತೆ ಕರ್ಕೊಂಬರೋರ್ ನಾ ಮ್ಯಾಪ್ ಚೆನ್ನಾಗಿ ನೋಡೋ ಅಂತವ್ರನ್ನ ಕರ್ಕೊಂಬನ್ನಿ ಗೈಸ್. ನೋಡಿ, ಇಲ್ಲಾಂದ್ರೆ ಈ ತರ ಪರಿಸ್ಥಿತಿ ಬರುತ್ತೆ
ಫಸ್ಟ್ ನೀನ್ ರೂಟ್ ನೋಡ್. ನೀನ್ ಹೆಂಗೆಲ್ಲ ಅವಮಾನ ಮಾಡಬೇಡ ನಂಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಮಹೇಶ್ ಅಣ್ಣ.
ಗೈಸ್. Guys guys,
Bro, main road reach ಆದ್ವಿ, ಮೇನ್ ರೋಡ್ ರೀಚ್ ಆದ್ವಿ.
ರೋಡ್ ಬರ್ತಾನೆ ರೋಡ್ ಬೇಕಾ?
ಬೇಡ, ಪಾನಿಪುರಿ ಬೇಕು, ಜೋಳ ಕಾರ್ನ ಅಷ್ಟೇ ಅಷ್ಟೇ
ಆಮೇಲೆ ಆಮೇಲೆ ಫೋನ್ ಹುಷಾರು, ಯಾವ್ದಾದ್ರು ಗಿಗ್ಗಿದೊಳಗೆ ಒಂದೂವರೆ ಲಕ್ಷ ದುಡ್ಡು ಕೊಡ್ಬೇಕಾಗುತ್ತೆ.
ಅಷ್ಟೇ ಅಷ್ಟೇ. ನಾವು ಬಡ ಮನೆ ಮಕ್ಕಳು ಅಷ್ಟೇ.
ಅದಕ್ಕೆ ಒಂದೂವರೆ ಲಕ್ಷ ನಾವು ಆಂಜನೇಯ ನೋಡ್ಲೇಬೇಕು. ಬೇಕಾದ್ರೆ ಇಲ್ಲೇ ನಿಲ್ಸ್ಕೊಂಡ್ಬಿಡ್ತೀವಿ, ಪರವಾಗಿಲ್ಲ.
ನೀನ್ ನೋಡ್ತೀಯ ಬಿಡ್ತೀಯ, ನಾನೇ ನೋಡಲ್ಲ.
ಆಂಜನೇಯ ನೋಡ್ಲೇಬೇಕು, ನೋಡ್ಲೇಬೇಕು ಅಂದ್ರೆ ನೋಡ್ಲೇಬೇಕು.
ಬಾಸ್ ಬಾಸ್ ಬಾಸ್
ನೋಡಿ ಗೈಸ್, ಅಲ್ಲ ಮಾತ್ರೆಗೆ ಭಯ ಆಗ್ಬಿಡ್ತಾ ಇದೆ ನೋಡಿ ಗೈಸ್.
ಇಲ್ಲ, ನಾನ್ ಜಿಮ್ಮಿಗೆ ಹೋಗ್ಬೇಕು, ಟೈಮ್ ಆಗುತ್ತೆ.
ಇವತ್ತು ದೀಪ ಜಿಮ್ ತೋರಿಸ್ತೀನಿ. ಮಠ ಇದ್ದಂಗಿದ್ಯಾ ನೀನು? ನೋಡಿ ನೋಡಿ, ಎಲ್ಲೋದ್ರು ಲವರ್ಸ್ ಕಾಣೆ.
ದೇವ್ರೆ, ಯಾಕಪ್ಪ ಇನ್ನೂ ಒಂಟಿ ಮಾಡ್ಕೊಂಡಿದ್ಯಾ?
ದೇವ್ರೆ, ಯಾಕಪ್ಪ ನನ್ ಕಣ್ ಕೊಟ್ಟಿದ್ದೆ, ಕಿತ್ಕೊಂಡ್ ಬಿಡಪ್ಪ. ಇಲ್ಲ ಯಾರಾದ್ರೂ ಕಣ್ಣಿಲ್ದೆ ಇರೋರಿಗೆ ದಾನ ಮಾಡ್ಬಿಡ್ತೀನಿ ದಯವಿಟ್ಟು. ಯಾರಾದ್ರೂ ಯಾರಾದ್ರೂ ಕಣ್ ಬೇಕಾಗಿದ್ರೆ ನನ್ನ ಕಣ್ಣು ದಾನ ಮಾಡ್ತೀನಿ ದಯವಿಟ್ಟು. ಯಾರಾದ್ರೂ ಬೇಕಾಗಿದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡಿ.
ಇಲ್ಲ, ಆಗಿರೋದ್ ನೋಡು.
ಸಾಯ್ತಾಳ್ ಗುರು, ಅಲ್ಲೇ ನಾಲ್ಕು ಸಲ ಹೇಳೋದು. ಕುತ್ಕೊಂಡು ಆರಾಮಾಗಿ ನೆಮ್ಮದಿಯಾಗಿ ಕುತ್ಕೊಳಕ್ಕೂ ಬಿಡ್ತಿಲ್ಲ ಗೈಸ್. ಹೋಗ್ ಆರಾಮ ಹೋಗೆ.
ಹೋಗ್ಬೇಕು ನಾನು.
ಏನ್ ಕೊಡ್ತೀನಿ ಗೊತ್ತಾ?
ಇರು, ವಿಡಿಯೋ ಮಾಡೋದು.
ಯಾರಾದ್ರೂ ನೋಡ್ಬಾರ್ದು ನೋಡಿ ಗೈಸ್, ದೀಪಂಗೋಸ್ಕರ ನಾನು ಹಾರ್ಟ್ ಕೊಡ್ತಾ ಇದ್ದೀನಿ, ರೆಡ್ ಹಾರ್ಟ್. ತಗೊಳ್ಳಿ ದೀಪ, ಎಂಜಾಯ್. ಯಾವ ಥರ ಹೇಳು.
ನೀ ನನ್ನ ಹಾರ್ಟಲ್ಲಿ ಲೆಫ್ಟ್ ವೆಂಟ್ರಿಕುಲರ್ ನೀನು,
ರೈಟ್ ಯಾರವ್ರೆ?
ರೈಟ್ ಬೇರೆ. ನೀನು ಲೆಫ್ಟಲ್ಲಿ, ನೀನು ನೀನು ಇದೆಯಾ ಲೆಫ್ಟಲ್ಲಿ?
ಆದ್ರೂ ಬಿಡು, ಲೆಫ್ಟಿಗೆ ಹಾಕ್ಬಿಟ್ಟಲ್ಲ ಹೇಳು. ನನ್ನ ಮಧ್ಯದಲ್ಲಿ ಇಟ್ಕೋಬೇಕು ತಾನೆ.
ಲೆಫ್ಟ್ ವೆಂಟ್ರಿಕಲ್.
ಹಾ, ಲೆಫ್ಟಿಗೆ ಹಾಕಿದಾಳೆ ನೋಡಿ ಗೈಸ್.
ಎಡರತ್ ಕರ್ಣ, ಬಲರತ್ ಕರ್ಣ.
ಲೇ, ಇನ್ನಿಸ್ತಿಲ್ವಾ ನಿನಗೆ?
ಸ್ನೇಹಕ್ಕೆ ಇನ್ನೊಂದು ಹೆಸರೇ ನೀನ್ Kadambari.
Congratulation brother, congratulation.
ಇರೋರ್ಗು ಚೆನ್ನಾಗಿ ತಿನ್ಬೇಕು.
ಹಂಗೆ ವರ್ಕೌಟ್ ಮಾಡಬೇಕು.
ಇಲ್ಲ ಇಲ್ಲ ಗೈಸ್, ಇರೋರ್ಗು ಚೆನ್ನಾಗಿ ತಿಂತೀನಿ, ಆಮೇಲೆ ನೋಡ್ಕೊಳ್ಳೋಣ. ಮದ್ವೆ ಆಗಕ್ಕೆ ಏನೊಂದು ವರ್ಷ ಇದೆ ಅನ್ನೋ ಟೈಮಲ್ಲಿ ಜಿಮ್ಮಿಗೆ ಜಾಯ್ನ್ ಆಗ್ತೀನಿ.
ಪಾತ್ರೆ ತೊಳೆಯೋಕೆ ಯಾಕೆ ಜಿಮ್ಮಿಗೆ ಜಾಯ್ನ್ ಆಗಬೇಕು?
ಪಾದದೊಳೆ ಕೆಲ್ಸದವ್ರನ್ನ ಇಡ್ತೀನಿ ಹೋಗೆಲೆ.
ಹ್ಮ್ ಇವಾಗ ಜಾಯ್ನ್ ಆಗ್ತಿದ್ದೀನಿ, ನಾಳೆ ಫಸ್ಟ್ ಬಂದು ಹೆಂಗ
ನಾಳೆಯಿಂದ ವರ್ಕೌಟ್ ಮಾಡ್ತೀಯಾ? ಪಾರ್ಟ್ನರ್ ಯಾರು ಮಾಡ್ಕೊಂತೀಯಾ?
ನಮ್ಮ ಮಹೇಶ್ ಬ್ರೋ.
ದೀಪ
ನೋ, ನನ್ನ ಮೇಲೆ ಯಾಕೆ ನಿಂಗೆ ಅಷ್ಟೊಂದು ಸಿಟ್ಟು?
ನೋಡಿ, ಇದನ್ನೇ ಎತ್ತು ತಿನ್ಬೇಕಾದ್ರೆ.
ಎತ್ತೆತ್ತು ತಲೆ ಮೇಲೆ ಇಟ್ಕೋ.
ದೀಪ.
ಬರೀ ಲೈಟೇ ಕಾಣ.
ಗೈಸ್, ಈಗ ನಾನು ನಮ್ಮ ಊರಿಗೆ ಹೋಗ್ತಾ ಇದ್ದೀನಿ.
ಬರ್ಡ್ಸ್ ವಿತ್ ಕೆಳಗೆ. ಒಂದ್ ಕೈ ಮುಂದೆ ಇಡು. ಏ ಬಾ ಕೋತಿ ಮುಂದೆ. ಇದು ಮುಂದೆ, ಈ ಕೈ ಮುಂದೆ ಕೇಳು.
ಇಲ್ಲ, ನಾನು ಯಾವ ಥರ ವರ್ಕೌಟ್ ಮಾಡ್ದೆ, ನಂಗೆ ಇಷ್ಟ ವರ್ಕೌಟ್ ತುಂಬ ಇಲ್ಲ. ವರ್ಷಕ್ಕೆ ಒಂದ್ಸಲ ಇಷ್ಟು ಮಾಡಿದ್ರೆ ಸಾಕು. ನಾನು ಮೊದಲೇ ಸಣ್ಣ ಆಗಿದ್ದೀನಿ ಗೈಸ್, ಇನ್ನೂ ವರ್ಕೌಟ್ ಮಾಡಿದ್ರೆ ಇನ್ನೂ ಸಣ್ಣ ಆಗ್ತೀನಿ. ಹಾಗಾಗಿ ನಾನು ವರ್ಕೌಟ್ ಎಲ್ಲ ಮಾಡಲ್ಲ.
Midnight twelve A M.
Seriously
ನಾನು ನೀನು ಸಾಂಗ್ಸು ಗಾಳಿ.
ಜೋಕ್ ಮಾಡ್ತಿಲ್ಲ ತಾನೇ?
ಏಯ್, ನೋ ಜೋಕ್, ಸೀರಿಯಸ್.
ನಿಜನಾ?
ಹೋಗೋಣ, ಆಗತ್ತೆ.
ಆಗುತ್ತಾ? ನಿನ್ ಕೈಲಾಗುತ್ತಾ?
ನನ್ನ ಹತ್ರ ನನ್ನ ಕೈಲಿ ಆಗುತ್ತೆ. ತಗಲಾಕೊಂಡೆ ನಾನು, ತಗಲಾಕೊಂಡೆ ನಾನು ಗಂಭೀರಿ ಏನದು ತಗಲಾಕೊಂಡಲ್ಲಪ್ಪ.
ಮಾಯಾವಿ
ಮೀನುಗೋ
ನೀನು ಸೋತೆ ಹೋದೆ ಸೋತೆ ಹೋದೆ
ಸೋತೆ ಹೋದೆ ಮೊದಲ ಕೊನೆಯ ಆಸೆ ನನ್ನ ಎದೆಗೆ ಇಳಿಸೋ ಭಾಷೆ ಅನುರಾಗ ನಗುವ ಸದ್ದಿನಲ್ಲೇ ಹೃದಯ ಒಡೆ ನಂಬದೆ ಪ್ರೀತಿ.
ಇವಳನ್ನ ಇವಾಗ ಡ್ರಾಪ್ ಮಾಡಿಬಿಟ್ಟು ನಾನು ಹೋಗ್ತೀನಿ guys.
Good night, good night, bye.
Bye, good night, bye with bad dreams, bye guys.
Why?
Finally ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ದೀಪ ಅವ್ರನ್ನ ಬಿಟ್ಬಿಟ್ಟು ಇವಾಗ ಟೈಮ್ ಎಷ್ಟೇ?
Eleven o'clock.
ಹಾಂ, ಲೆವೆನ್ ಓ ಕ್ಲಾಕು. ಸೊ ಇವಾಗ ನಾನು ರಿಟರ್ನ್ ಹೋಗ್ತಾ ಇದ್ದೀನಿ. ಇಲ್ಲಿಂದ ಒಂದು ಫೈವ್ ಮಿನಿಟ್ಸ್ ಅಷ್ಟೇ, ನಾನು ಹೋಗ್ಬಿಡ್ತೀನಿ.
ಒಂದು ಚೆನ್ನಾಗಿತ್ತು, ಟೀ ಚೆನ್ನಾಗಿತ್ತು.
ಒಂಥರ ಮೈಂಡ್ ಫ್ರೆಶ್ ಆಯ್ತಲ್ವಾ? Freshness mind, ಒಂಥರ ಪೀಸ್ ಪೀಸ್ ಆಗಿದ್ವಿ.
You are my, ನೀನು ನನಗೆ ಎನರ್ಜಿಕ್ ಅದು.
ನಿಲ್ಸು ಕೆಳಗಡೆ ಕ್ಯಾಮ್ರಾನ, ಎನರ್ಜಿ ಅಂತ ಎತ್ತುತ್ತವಳೆ. ಹ್ಞೂ, ಹೇಳು ಹೇಳು ಆಮೇಲೆ.
ನೀನೊಂಥರ ನನಗೆ ಸಪೋರ್ಟಿವ್, ಎನರ್ಜೆಟಿಕ್.
ಹ್ಞೂ,
ನೀನೊಂಥರ ಪಾಸಿಟಿವಿಟಿ ನನ್ನ ಲೈಫಲ್ಲಿ.
ಎನರ್ಜಿ ಎನರ್ಜಿ
ನೀನೊಂಥರ ಪಾಸಿಟಿವಿಟಿ ನನ್ನ ಲೈಫಲ್ಲಿ.
ಬೇರೆ ಇರಲಿ, ಆಯಿತು.
ಕರ್ಕೊಬೇಡಪ್ಪ.
<laughs> ಸೊ ಗೈಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಗಳು.
ಧನ್ಯವಾದಗಳು.